ಯಾವ ಊರು, ಏನು ಹೆಂಗ್ ಹೆಂಗ್ ಹೇಳಿ.
ಇಲ್ಲಿ ನಮ್ಮ ನಾವು ನೆಲಮಂಗಲದ ಹತ್ರ ಬೇಗೂರು ಸರ್, ಟಿ ತೆಪ್ಪದ ಬೇಗೂರು. ನಾವು ಹಿಂಗೆ ಯಾವುದೋ ಜಾತ್ರೆಯಲ್ಲಿ ಇದಾಗಿ ನಾವು ಯಾವ ಜೈಲೇ ನೋಡಿದವರಲ್ಲ, ಹಂಗಿದ್ದು ಆಚೆಕಡೆ. ಈಗ ಇಪ್ಪತ್ನಾಲ್ಕು ವರ್ಷ ಜೈಲು ಹೊಡೆದು ಇವಾಗ ಜೈಲಿ ಕೆಲಸ ಮಾಡ್ತಾಯಿದ್ದೆ ಜೈಲಲ್ಲಿ. ಹಾಗಾಗಿ ಇವಾಗ ಸಾಹೇಬರು ಬಿಡುಗಡೆ ಮಾಡಿ
ಅಣ್ಣ, ಮಂಜಣ್ಣ, ಡೌನ್ ಮಾಡಿ ಒಂಚೂರು.
ಹೋಗ್ತಾಯಿದ್ದೀವಿ ಸರ್ ಮನೆಗೆ.
ಹಾಂ, ಹೆಂಗಿತ್ತು ಇಲ್ಲಿ ಜೈಲ್ ಜೀವನ?
ಅಣ್ಣ,
ಹೆಂಗ್ ಬದಲಾದ್ರಿ?
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್.
ಹೆಂಗ್ ಮನೋ ಪರಿವರ್ತನೆ ಆಯ್ತು?
ಜೈಲು ಜೀವನ ಹೇಳ್ ಹೇಳ್ಬಾರ್ದು ನಮಗೆ ಅಷ್ಟೇ. ಈ ತಾಯಿ ನಮ್ಗೆ ಊಟ ಕೊಟ್ಟಾಳೆ, ಈ ತಾಯಿ ಋಣ ನಾವು ಮರಿಬಾರ್ದು. ಏನು ಹೇಳಿ? ಹಾಗಾದ್ರೆ ನಾವು ಜೈಲಲ್ಲಿ ಬಾತ್ರೂಮ್ಗಳು ತೊಳೆದಿದ್ದೀವಿ, ಇರೋದು ಹೇಳಬೇಕು. ಓ
ಸರ್, ಈಗ ಜೈಲ್ ಜೈಲ್ ಜೀವನ ಅನುಭವಿಸಿ ಹೊರಗಡೆ ಹೋಗ್ತಿದ್ದೀರಾ,
ಅವತ್ತು ಘಟನೆ ಆದಾಗ
ಹ್ಞೂ ಇದೇ ಕೆಲಸ ಎಲ್ಲ ಆಚೆಕಡೆ ಮಾಡ್ಕೊತೀನಿ ಸರ್.
ಜೀವನ ಹೇಗೆ ಹೇಗೆ?
ಈಗ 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 ಎಲ್ಲ ಕೆಲಸ, ಆಟೋ ಓಡಿಸ್ತೀನಿ, ಟ್ಯಾಕ್ಟ್ರ್ ಓಡಿಸ್ತೀನಿ, ವ್ಯವಸಾಯ ಮಾಡ್ತೀನಿ, ಎಲ್ಲ ಬರ್ತದೆ.
ನಿಮ್ಮ ಕುಟುಂಬದವರೆಲ್ಲ ಕಾಯ್ತಿದ್ದಾರಾ ನಿಮ್ಗೋಸ್ಕರ?
ನಮ್ಮ ಕುಟುಂಬದವ್ರು ಅಂದ್ರೆ ನಮ್ಮ ತಂದೆ ತಾಯಿಗೆ ವಯಸ್ಸಾಗೋಗೈತೆ. ನಮ್ಮ ಅಕ್ಕವ್ರು ಇಬ್ಬರು ಇದ್ದಾರೆ, ಅವರಿಗೆ ಅಲ್ಲೇ ಊರಲ್ಲಿದ್ದಾಗೆ ಮದುವೆ ಮಾಡಿದೆ, ಅಲ್ಲಿ ಇಲ್ಲಿ ಕೆಲಸ ಮಾಡಿ ಈಗ ಅವ್ರು ಅವ್ರು ಸರ್ ಅವ್ರನ್ನ ನಮ್ಮ ತಂದೆ ತಾಯಿ ನೋಡ್ಕೊತೀನಿ ಅಷ್ಟೆ.
ಅಂದರೆ ನೀವು ಮದುವೆ ಆಗಿಲ್ಲ ಇನ್ನು?
ನೀವು ಮದುವೆ ಆಗಿಲ್ಲ, ಹೆಂಡತಿ ಮಕ್ಕಳು ಯಾರೂ ಇಲ್ಲ ನಿಮ್ಗೆ?
ಯಾ ಇದ್ದಾರೆ ಸರ್, ಮದುವೆ ಅಂದ್ರೆ ಅದು ಬೇರೆ ಬಿಡಿ, ಅದು ನಾವು ಕೆಲ್ಸಕ್ಕೆ ಹೋಗ್ತಿದ್ವಲ್ಲ ಅಲ್ಲಿ ಇದು ಮಾಡ್ಕೊಂಡಿದ್ದು.
ಹಾಂ.
ಎಲ್ಲ ಅವರೇ ಮನೇಲಿ ಅವರು.
ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸ್ರು ಗಂಗರಾಜು.
ಆಯ್ತು ಗಂಗರಾಜ್ ಅವರೇ, ಈಗ ನೀವು ಏನೋ ಒಂದು ಆಕಸ್ಮಿಕ ಘಟನೆ ಆಗೋಯ್ತು, ಈಗೆಲ್ಲ ಜಾಸ್ತಿ ಅಪರಾಧ ಮಾಡ್ತಿದಾರಲ್ಲ, ಅಂಥವ್ರಿಗೆ ಏನು ಹೇಳಕ್ಕೆ ನೀವು ಏನು ಒಂದು ಸಂದೇಶ ಕೊಡ್ತೀರಾ?
ಹಾಂ ಹ್ಞೂ ಹಾಂ ಏನು ಹೇಳಿ?
ತಪ್ಪು ಮಾಡೋವಂಥವ್ರಿಗೆ ಏನು ಸಂದೇಶ ಕೊಡ್ತೀರಾ?
ಬುದ್ಧಿಮಾತು ಬುದ್ಧಿಮಾತು ಏನು ಹೇಳಿ?
ಬುದ್ಧಿ ಬುದ್ಧಿ ಒಗಿಯೋದು. ಹಿಂಗೇನು ಮಾಡ್ತಾರೆ ನೋಡೋ, ನಾವು ಅನುಭವಿಸಿ ಬರ್ತಾ ಇದ್ದೀವಿ, ಇನ್ನು ಮಾಡೋಕೆ ಹೋಗ್ಬೇಡಿ, ಮುಂದೆ ಚೆನ್ನಾಗಿರ್ರಿ ಅಂತೇಳಿ ಇದು ಮಾಡಿ.
ಅಂದ್ರೆ ಜೈಲ್ ಜೀವನ ಸಾಕಪ್ಪ ಅನ್ಸಿದೆ.
ಹ್ಞೂ ಜೈಲು ಜೀವನ ಅಂತಲ್ಲ ಸಾ, ತಾಯಿ ಅನ್ನ ಹಾಕೊಳ್ಳೋ ಅದನ್ನ ಮರಿಬಾರ್ದು ನಾವು.
ಹಾಂ ಹಾಂ,
ಹೇಳಿ, ಜೈಲೇನು ಜೈಲೇನು ಮಾಡಿಲ್ಲ ನಮಗೆ, ತಪ್ಪು ಮಾಡ್ಕೊಂಡು ನೀನು ಜೈಲಿಗೆ ಬಂತ ಏನು ಹೇಳಿಲ್ಲ.
ತಪ್ಪು ಮಾಡೋವಾಗ ಎಚ್ಚರಿಕೆ ಅದು.
ಓ ಆಗಾದೆ ಓ ಅಷ್ಟೇ ಸರ್.
ಆಯ್ತು ಆಯ್ತು.
ಸರಿ ಸರ್.